ಬಡ್ಡಿಗೆ ತಗೊಂಡು ಅದ್ರ ನಿಂತಿನಲ್ಲಿ
ಕಂತವೆಲ್ಲ ಶಬ್ದ
ನೋಡಿ, ನಮ್ಮ ಹೊಲ ಏಟ್ ಲಾಸ್ ಆಗದಂತ ಬಡ್ಡಿಗೆ ತಗೊಂಡು ಅದ್ರ ನಿಂತರ ಬಾರಮ್ಮ ಬಾರಮ್ಮ ಅಂತ ಕರ್ಕೊಂಡೋಗಿ ಹಂಗಲ್ಲಮ್ಮ ಹಿಂಗಲ್ಲಮ್ಮ ಅಂತ ಹೇಳಿ ಕಳ್ಸಿ ಸಮಾಜ ಕಳ್ಸ್ಯಾರ. ಬೆಳ್ಳಿ ಸಾರಿಗೆ ಹರಿಯಾನಿಗೆ ಹೇಳ್ತೀನ ಮಾಡ್ಕಸುಳ ಮಕ್ಕಳಿಗೆ ನಮ್ಗೆ ಅನ್ಯಾಯ ಮಾಡ್ಯಾರ.
मैं हिंदी आता, हिंदी से कन्नड़ा ज्यादा बात नहीं आती मेरे को। हमारी 20 एकड़ जमीन गई है हमारे
9
ಎಕರೆ ಹೊಲದಾಗ ಮೂವರು ಮಕ್ಕಳು, 9 ಎಕರೆ ಹೊಲದಾಗ ಮೂವರದಾಗ ಒಂದು ಸರಿ ನಂಬರ್ ಕೊಟ್ಟಾರ. ಮೂರು ಕೊಡ್ತೀವಿ ಅಂತ ಕೇಸಿ ಕರ್ಕೊಂಡು ಹೋಗ್ಯಾರ ನಮ್ಗೆ ಜೀಪ್ನಾಗ ಕುಂದ್ರಸ್ಕೊಂಡು.
ಅಂತನ ಕಾರ್ ತಂದು ಕುರ್ಚಿ ಹಾಕೊಂಡು ಕುಂತ ಕೇಸ್ ಇಂತ ಅನ್ಯಾಯ ಮಾಡ್ಯಾರ.
ಮತ್ತು ಈಗ ಅವ್ರಿಬ್ರು ಏನು ಮಾಡ್ಲಕತ್ತಾರ, ಅವ್ನಿಗೆ ದೊಡ್ಡವನಿಗೆ ಮಾಡಿದಪ್ಪ ನಮ್ಗೆ ಯಾಕೆ ಮಾಡಿಲ್ಲ ಅಂತ ಬೇಲಿಕತ್ತಾರ ಈಗ 9 ಎಕರೆ ಹೊಲ್ದಾಗ.
ಯಾವ್ರು?
ಹಾಂ, ಇದು ಇಟಿಗಿರಿ. ಹ್ಞೂ ಹ್ಞೂ ಸರಿ.
ಬೆಳವಣಿಗೆ ಆಗ್ಲಾರ್ದು ಹೊಲಗಳು. ಈ ಹುಡುಗರು ಕಲ್ತು ಬೇರೆ ಊರಿಗೆ ಹೋದ್ವು. ನಮ್ಮ ಮೂರು ಮಕ್ಕಳು ಅವ ನಾನು ಆದ್ರೆ ಕೊಡ್ತೀನಂತೆ ನೌಕರಿ, ಅವ್ರು ಕಲ್ತಿದ್ದು ಕೊಡಲ್ಲ ಏನ್ರಿ. ಮತ್ತೆ ನಾವು ಮತ್ತೆ ಬೇರೆ ಊರಿಗೆ ಹೋಗ್ಬೇಕು, ಅಲ್ಲಿಂದ ನಮ್ದು ಎಷ್ಟು ಪರಿಸ್ಥಿತಿ ಇದು ಇರ್ತದೆ. ದೊಡ್ಡ ಊರಾಗ ದೊಡ್ಡ ಖರ್ಚೆ ನಮ್ದು, ನಾವು ಹೆಂಗೆ ಅದು ಸಾಗಿಸ್ತೀವಿ ನಮಗೆ ಗೊತ್ತು ಏನ್ರಿ. ಈಗ ಇವ್ರು ಕೇಳಿದ ನಮ್ಗೆ ಇದ ಅನಿಸ್ತದ, ಹೊಲ ಕೊಟ್ಟನು ಅವ್ರಿಗೆ ಮತ್ತೆ ಅನ್ಯಾಯ ಆಗಾಕತ್ತದ. ಇದು ಅನ್ಯಾಯದ ಬಗ್ಗೆ ನೀವು ನ್ಯಾಯ ಕೊಡ್ರಿ, ನ್ಯಾಯ ಕೊಡ್ರಿ. ಮತ್ತೆ ಈಗ ನಮ್ಮ ಹೊಲ ನೀವು ತಗೊಂಡಿಲ್ಲ, ರೇಟ್ ಕರೆಕ್ಟ್ ಇದ್ರಲಿಂದ ನಾವು ಇದು ಮಾಡಿ ಕೊಡ್ಬೇಕು ನಮಗೆ ಏನ್ರಿ. ನಮ್ಮ ಸರ್ವೆ ನಂಬರ್ 73 ಅದ ರೀ, 78.
एकड़ जमीन गई हमको अभी बड़े बड़े सौ पैसा अभी दे रहे नहीं हमको। तीन जना को अभी पैसा आना, हमारी सास को दे दे, हमारा नहीं दिए। किसका फोटी अलग अलग ही है, सबका अलग अलग ही है। हमको कहीं को सता रहे, अभी कहीं को नहीं ये कर रहे। हमें क्या गरीबा क्या खाना हमारा। एक बच्चा कंपनी में ले गए, नौकरी ले लिए, अभी तीन जने नौकरी को डालने वाले हैं। फिर हम का अभी ये तक फिरते जाएंगे, हमारे को कभी बुलाते कभी देते मालूम नहीं। हाँ, हम गरीब लोग हैं, इतना सस्ता सस्ता खेत लेके कैसा ऐसा कैसा करते, हम कैसा पलना कैसा नहीं। हमारे आदमी नहीं है, हमारे आदमी ये इससे हैबत खा के मर गए हमारे को। हम कैसा चलना, हमारा जीना कैसा होना, हम कैसा सुधरना। हाँ? पगार में क्या, पगार में क्या पगार बस होती बच्चे क्या हमारे को होती पगार दिए तो।
पगार बढ़ाने को नहीं, कुछ नहीं, क्या भी नहीं। हमारा पैसा जितना ज्यादा हुआ सो देना नहीं। एकड़ को दो दो बोले, एकड़ को दो दो, 20 एकड़ जमीन गई हमारी। हमारे एकड़ को दो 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 तो देना ना हमको बुला के। इतने दिन कहीं को ठका रहे, इतने दिन ये हुआ, कितने साल हो गया जाके, हमारी बुढ़ी भी गई, हमारे आदमी भी गया। हम खाली एक बच्चे के लेके जिंदगी कर रहे हैं हम होते चीज में। हमारे को देने का हमारे को करना बुला के। हमें कितने दिन फिरेंगे? अलग अलग फोड़ी है, चार जने की चार अलग अलग फोड़ी है। किसका उनको बुला के देना? कहीं को इतना तकरार कर रहे हैं हमारे को, कहीं को सता रहे। अब देते जब देते कभी देते बोल को कहीं को बोल रहे हो गया हमारे।
ಭೂಮಿ ತೊಗೊಂಡಾರ. ನಮ್ಮ ಮಕ್ಳಿಗೆ 4 ನೌಕರಿ ಕೊಡ್ತೀನಿ ಅಂದಾರ, 4 ನೌಕರಿ ಕೊಟ್ಟಿಲ್ಲ. 24 ಎಕರೆ 15 ಗುಂಟ ಹೊಲ ಕೊಟ್ಟಿನಿ. ಕೊಟ್ಟರೆ ಒಬ್ಬ ಮಗನಿಗೆ ನೌಕರಿ ತೊಗೊಂಡಿಲ್ಲ. 4 ನೌಕರಿ ಕೊಡ್ತೀನಿ, 15 50 ಮಂದಿದ ಕಾಂಟ್ರಾಕ್ಟ್ ಕೆಲಸ ಕೊಡ್ತೀನಿ ಅಂದಾರ, ಕೊಟ್ಟಿಲ್ಲ. ಮನ್ಯಾಗ ಸೊಸಿ ದಿನ ಬೈತಾಳ ನಮಗೆ. ಮೂವರಿಗೆ ತೊಗೊಂಡಾರ, ನಾವೇನು ತೊಗೊಂಡಿಲ್ಲ. 24 ಎಕರೆ 15 ಗುಂಟ ಹೊಲ ಕೊಟ್ಟಿನಿ.
ಏನು ಸರ್ವೆ ನಂಬರ್?
ಸರಿ ನಂಬರ್ ನಮ್ಮ ಮಗನ ಬಲ್ಲಿ ಅದ್ರಿ, ನಮ್ಗೆ ಗೊತ್ತಿರಲ್ಲ.
ಏನು ಹೆಸರು ನಿಮ್ಮದು?
ನನ್ನ ಹೆಸರು ದೇವಕ್ಕೆ ಅದ್ರಿ.
ಯಾವೂರು?
ಇಟಿಗಿ. ಈಗ ಲೇಬರ್ ಕಾಲೋನಿ ಬಿದ್ದು 5 ಕುರಿ ಹೊಲ ನಂದೇ.
ಯಾವ ರೇಟ್ ಕೊಟ್ಟಿದಿ?
8 ಲಕ್ಷ ಕೊಟ್ಟೀನಿ, 8 ಲಕ್ಷ ತೊಗೊಂಡಾರ.
ಮಂದಿಗೆ ಏನೇನು ರೇಟ್ ಕೊಟ್ರ?
ಮಂದಿ ಕೊಟ್ರ 60 ಕೊಟ್ರ, 70 ಕೊಟ್ರ, 50 ಕೊಟ್ರ, 40 ಕೊಟ್ರ, ಕುಂಡಿ ನೋಡಿ ಕೊಟ್ರ.
ಬೈ.
ಕಾಂಟ್ರಾಕ್ಟ್ ಕೊಡ್ತೀನಿ ಅಂತ ಆಸೆ ಮಾಡಿರಲ್ಲ ನಿನಗೆ?
ಕಾಂಟ್ರಾಕ್ಟ್ ಕೊಡ್ತೀನಿ ಅಂದಾರ, 4 ಮಂದಿ ನೌಕರಿ ಕೊಡ್ತೀನಿ ಅಂದಾರ. ಬರ್ದು ಕೊಟ್ಟದ ಕಾಗದ ಅದ, ಅದು ಸುಳ್ಳು. ಅವ್ರ ಅಂತ ಮಾತಾಡ್ತಾರ. 20 ಗುಂಟ 15 ಗುಂಟ ಕೊಟ್ಟು ಬಾಳ್ಕದಾರ ಕೊಟ್ರ.
ಬೈರಿ.
ಅದೇನ್ ಸುಖ ನಮಗ ಅವ್ರಿಗೆ ಸುಖ ಮಾಡ್ಯಾರ,
ನಾ ಈಟು ಹೊಲ ಕೊಟ್ಟಕಿ ನನಗೆ ಹೊರಗೆ ನಿಂದ್ರ ಅಂತಾರ.
ಹಂಗೆ ಅಲ್ಕ ಸ್ವಲ್ಪ ಬೈ.
ಅಲ್ರಿ.
ಆ ಬಾಳ್ಕದಾರು ಭಾಳ ಬದ್ಮಾಸ್ ಬಾಳ್ಕದಾರ, ಕಂಪ್ನಿ ಬಾಳ್ಕ ಸಿಂಗಾಣಿ ಸಾಬು.
ಸುಖ ಮಾಡ್ಯಾರ ಅವ್ರಿಗೆ.
ಹ್ಮ್.
ಹ್ಞೂ.
ಸಿಂಗಾಣಿ ಸಾಬ ಮನೆಗೆ ಬಂದು ಕುರ್ಚಿ ಹಾಕೊಂಡು ಕುಂತ ಕಾರ್ನ್ಯಾಗ ಕರ್ಕೊಂಡು ಹೋಗ್ಯಾನ. ಕರ್ಕೊಂಡೋಗಿ ನಿನ್ನ ಮಕ್ಕಳಿಗೆ 4 ನೌಕರಿ ಕೊಡ್ತೀನಿ, 50 ಮಂದಿ ಕೆಲಸ ಕೊಡ್ತೀನಿ ಅಂತೇಳಿ 24 ಎಕರೆ 15 ಗುಂಟ ಹೊಲ ತೊಗೊಂಡಾನ. ತೊಗೊಂಡ್ ಕೇಸಿ ಕಂಪ್ನಿ ಬಾಳ್ಕದಾರ ನಮಗೆ ಅನ್ಯಾಯ ಮಾಡ್ಯಾರ. 8 ಲಕ್ಷದಂಗೆ ಕೊಟ್ರ, ಯಾರಿಗೆ 65 ಕೊಟ್ರ, 50 ಕೊಟ್ರ, 45 ಕೊಟ್ರ, 30 ಕೊಟ್ರ, ಕೊಟ್ಟಾರ.
8 ಲಕ್ಷ ಇದ್ದಾಗ 3 ಸಾರಿ ಕೊಟ್ರಂತೇಳ.
8 ಲಕ್ಷನೇ ಒಮ್ಮೆ 50, ಒಮ್ಮೆ 2, 3 ಹಿಂಗೆ ಕೊಟ್ರೆ 8 ಲಕ್ಷ ಭರ್ತಿ ಮಾಡ್ಯಾರ.
ಹ್ಮ್.
ಭರ್ತಿ ಮಾಡಂತ ಈಗ ನಮ್ಮ ಮನೆ ಸೊಸಿ ಮಗನಲ್ಲಿ ನೌಕರಿ ತೊಗೊಳ್ಳ, ಸೊಸಿ ತಿನ್ನ ಬೈತಾಳ.
ಎಲ್ಲ ಹೊರಗ ಹಾಕೇಸಿ ಈಗ ಒಳ್ಳೆ 8-10 ವರ್ಷ ಆಯ್ತು. ನಾವು ಹೊರಗೆ ಕುಂತು ಮಕ್ಕಳ ತ್ರಾಸಾಗಿ ಅಲ್ಲಿ ಬಿದ್ದು ಸಾಯ್ತೀವಿ, ಇಲ್ಲಿ ಬಿದ್ದು ಸಾಯ್ತೀವಿ ಅಂತ ಓಡಾಡ್ಲಕ್ ನಿಂತಾವ. ಏನ್ ಮಾಡ್ಬೇಕು? ಅವ್ರಿಗೆ ಏಟ ಅಂತ ಇವು ಸತ್ಯನ ಸಾಲಿ ಇವ್ರು ಹೆಣ ಕೆಡ್ಲಿ ಹೊಲ ಕೊಟ್ಟು ನಾವೆಲ್ಲ ಗೋಳ್ಗರ್ಕತ ಕುಂತಂಗ ಆಗ್ಯದ ಮನ್ಯಾಗ. ಮತ್ತ 13 ಮಂದಿದೆ ಎಲ್ಲ ಕೋರ್ಟ್ ಆಯ್ತು, ಕಚೇರಿ ಆಯ್ತು, ಸುಮ್ಮನೆ ಅನ್ಯ ಇಲ್ಲ ಪುಣ್ಯ ಇಲ್ಲ. ಅದೇನು ಅವ್ರ ಕಳ್ತನ ಮಾಡಿಲ್ಲ, ಏನಿಲ್ಲ. ಅವ್ರ ಗೂಟ ಕಿತ್ತಿಲ್ಲ, ಅವ್ರ ಹೆಂಡ್ರ ಮಕ್ಕಳು ರಂಡ್ಯಾರ ಆಗ್ಲಿ. ನಾವು ಉಸೂರು ಅಂತೀವಿ, ನಾವು ಮನ್ಯಾಗ ಗೊತ್ತದಿಲ್ಲ. ನಾವು ಮಕ್ಕಳ ಮರಗಳ ನಾವ್ ಏನ್ ಮಾಡ್ತೀವೋ ಏನ್ ಇರಲ್ಲ. 8 ವರ್ಷ ಅಂತಾರೆ ಏನಾಯ್ತು ಗೊತ್ತದ? ಮಾಡಾರ್ ಬಾಡ್ಲಕತ್ತಾರ, ನಾವು ಅಂತಾರ ಬೀದಿ ತಿರ್ತಾವ. ಹಾ,
ನಾವು
ಏನ್ ಹಿಂಗೆ ಅದನ ಇದು ಕಾನೂನು? ಇವ್ರ ನಾಲಿ ಚಟಿಲಿ ಕಂಪನಿ ಬೇದಂತವ ನಳ್ಳ ಕೂಡ್ಲಕ್ ಅವ್ರಿಗೆ.
ಬೇರೆ ಬೇರೆ ಬೇರೆದವ್ರಿಗೆ ಬೆಲ್ಲೂರ್ ಮಂದಿ ತೋತಾರ ಅವ್ರು ಸತ್ಯನ ಸಾಲಿ.
ನಾವೇನು ಮಾಡ್ಲಕತ್ತೀವಿ ಈಗ?
ಹಾ.
ಬಳ್ಕೊಂಡು ಹೋಗ್ಲಿ ಅವ್ರ ಹೆಂಡ್ರ ಮಕ್ಕಳು ರಂಡ್ಯಾರಾಗ್ಲಿ ಹೋಗ ಕಡಿ.
ಹಾ, ಆಸ್ತಿ ಕೊಟ್ರಲ್ಲ.
ಆಸ್ತಿ ಹೋಗ್ಯಲ್ಲ, ನಾವ್ ಇಟ್ಟು ಬಡ್ದಾಡ್ಲಕತ್ತೀವಿ.
ಬೆಲ್ಲೂರ್ ಅನ್ನಾರು ಬರ್ತಾರ.
ನಮ್ಮನ್ನ ಆಟೆ ಬರ್ತೀವಲ್ಲ, ನಮ್ಮನ್ನ ಒಕ್ಕಳು ಎಂಟು ಮನ ನಮ್ಮ ಏಟ್ ಹೊಲಗಳು ಹೋದ್ರುನು.
ಏಟನ ಬೀಳ್ತೀವಲ್ಲ, ನಮ್ಗೆ ಅವೊಂದ್ ಚೀಲ ಎರಡ್ ಚೀಲ ಆದ್ರೆ ಏಟ ಬದುಕ್ತಿದ್ದೆ ನಾವು.
ಈಗ ಅನ್ನದ ನಾವು ಹೊಲ ಹಾಕಲಿ ಹಂಗ ತಿರ್ಗ್ಲಕತ್ತೀವಿ.
12 ಹೊಲಗಳು.
ಬಾಯ ಮಣ್ಣು ಹಾಕಲಿ ಒಯ್ದು
ಮಕ್ಕಳಿಗೆಲ್ರು ಏನಿಲ್ಲ, ಎಣ್ಣೆ ಎಣ್ಣೆ ತಂದೀನಿ.
ತಂದೀವಿ ಎಣ್ಣೆ, ನಾವು ತಂದು ಇಲ್ಲೇ ಕುಡ್ತೀವಿ ಇವತ್ತು.
ಬಿದ್ದು ಇಲ್ಲೇ ಸಾಯ್ತೀವಿ ಬಾಟ್ಲಿ.
ಏನಕ್ಕಾಗಲ್ಲ ನಮ್ಗೆ ಆಟ್ ತರಾಸ ಆಗ್ಯದ ಈಗ.
ಈಗ ನಮ್ಮ ಮಕ್ಕಳೇ ಹೊಲ ಮಾರಿದಪ್ಪ ಅವಾಗ ಈಗ ನಾವು ಎಲ್ಲಿದಪ್ಪ ಅಂತಾರೆ ಈಗ.
ನಾವು ಏನು ಎದ್ದು ಹೋಗಲ್ಲ ಬಿದ್ದು ಹೋಗಲ್ಲ. ಈಟೆ ಹೇಳ್ತಾರ ಕೇಳ್ತಾರ ಹಂಗೆ ಹೋತಾರ ಮಂಗ ಆಗ್ಯದ.
ಹಾಂ, ಬಿದ್ದು ಇವ್ರಿಗೆ ಕೊಟ್ಟಿವಿ, ಹೊಲ ಕೊಟ್ಟಿವಿ, ಇಲ್ಲೇ ಬಿದ್ದು ಸಾಯ್ತೀವಿ.
ಇವತ್ತ ಅದೇ ಅದ ನಮ್ಮ ಮಕ್ಕಳು ಮರಿಗಳು ನಾವು ಇಲ್ಲೇ ಕೂಡ್ತೀವಿ. ಯಾರು ಹೋಗಾರ ಹೋಗಲ್ಲಕ್ಕ. ನಮ್ಗೆ ತರಾಸ ಅಂದ್ರ ನೋಡಪ್ಪ, ನಾವ್ ಈಗ ಹೇಳಕತ್ತೀವಿ ಎಲ್ಲ ಬಂದದ್ ಮಂದಿ ಆಯ್ತು ಇಲ್ಲೇ ಕುಂದಿರ್ತೀವಿ ನಾವು.
ಮಕ್ಕಳರಿ ಓಸು ತೆಗದ್ ಬಿಟ್ಟಾರಿ, ಗೆದ್ರ ಬಿ ತಗೊಲಾಗ್ಯಾರಿ.
ಅಂತ ಸಾಬ್ರ ಅಂದ್ರೆ ಒಬ್ರು ಬರ್ಲಿಲ್ಲ.
ಒಟ್ಟು ಕಷ್ಟದಾಗ್ಯದ್ರಿ ನಮಗನ.
MLA ಬಂದ ಅಲ್ಲಿ ಅದು ಇದ್ರ ನಿಂತ
ಜ್ವಾಳ ಕರ್ದಿ, ಬ್ಯಾಳಿ ಕರ್ದಿ, ಒಟ್ಟು ರೀತಿಲಿ ಕರ್ದಿ ತಿಲ್ಲತ್ತೀವ್ರಿ. ನಮ್ ಸಂಸಾರ ಬೀದಿಗ್ ಬಿದ್ದದ್ ನೋಡ್ರಿ. ಎಲ್ಲ ಕಾಗದ್ ಬಂದದ್, ಪತ್ರ ಬಂದದ್, ಅವ್ರ ಸತ್ಯಾನಾಶ ಸಾಲಿ ಇನ್ನ ಕರ್ಕೊಲ್ರು. ಆ ಕೇಸ್ ಈ ಕೇಸ್ ಅಂತ ತಿರ್ಗಾಡ್ದಾಗೆ ನಮ್ ಜೀವನ ಹೋಲತ್ತದ್ರಿ. 12 ವರ್ಷದ ಮಗಳಾಳ್ರಿ,
ತಿಂಗಳಿಗೆ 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 ಬರೀ ಕೇಸಿಗೆ ಬಾ ಅಂತ ಪೈಸನೆ ಪೇಸನೆ ಅಂತಾರ, ಪೇಸನೆ ಅಂತಾರ, ಬರೀ ಅದಕ್ಕೆ ಕೊಟ್ಟಂಗ ಅದ.
12 ವರ್ಷದ ಮಗಳಾಳ್ರಿ.
ಮಕ್ಳಿಗೆ ಹೆಂಗ್ ಮಾಡ್ಬೇಕು, ನಾವ್ ಹೆಂಗ್ ಉಡ್ಬೇಕು, ಒಂದನು ಅರ್ಥ ಆಗ್ಲಾರ್ದಂಗ ಅದ.
ಸಾಲಿ ಬಿಡ್ಸಿವಿ, ಎಲ್ಲಾ ಬಿಡ್ಸಿವಿ ನೋಡ್ರಿ. ಮಕ್ಳಿಗ್ ಬಟ್ಟಿ ಇಲ್ದಂಗ ಆಗ್ಯದ್ರಿ. ಮನ್ಸು ಹೇಳಿರಿ ಏನಾದ್ರಿ ಅವ್ರ ಸತ್ಯಾನಾಶ ಆಗ್ರಿ. ಹೊಲ ತೊಗೊಂಡ್ರ ಇದ್ದಿದ್ ಇಟ್ ಹೊಲ ಇತ್ತು, ಅದಿಟ್ನು ತೊಗೊಂಡ್ರಿ. ಈಗ ಜ್ವಾಳ ಇಲ್ಲ ಬ್ಯಾಳಿ ಇಲ್ಲ, ಓಸು ಕರ್ದಿ ತಗೊಂಡ್ ತಿನ್ಬೇಕು ನೋಡ್ರಿ ನಾವ್. ಇಟ್ ಕತಿ ಮಾಡ್ಯಾರ ನೋಡ್ ನಮ್ ಗಂಡದರಿಗೆ ಅಂತೂ ಅಣ್ಣ ಪೇಸಿಗೆ.
ಏನನ ಕೇಳಕ್ ಹೋದ್ರ ನಾಡ್ರ ಒಳಗೆ ಅಂತಾರ, ನಾಡ್ ಒಳಗೆ. ನಮ್ ನ್ಯಾಯ ಕೇಳಕ್ ಹೋದ್ರು ಒಳಗೆ ನಾಡ್ ಅಂತಾರ, ಏನ್ ಕೇಳಕ್ ಹೋದ್ರು ಒಳಗೆ ನಾಡ್ ಅಂತಾರ. ಕೊಡೋದ್ ಕೊಟ್ಟ ಏನೋ ಅಂತಾರಲ್ಲ,
2 ದಿನ ಹೋದೇವಲ್ರಿ, ಹೋದೇವ್ ಇದ್ರ ತನ ಹೋದೇವಿ, ಅಲ್ಲಿ ಬಿ ಹಂಗೆ ಮಾಡಿದ್ರಿ. ಹಿಂಗೆ ಇವ್ರ ರೈತರುಗಳು ಈ ಕಡೆ ಹಿಂಗೆ ಹೊಡಿತದ, ಬಡದು ಕಳ್ಸದ್ ಮನಿ. ಅವ್ರು ನಮಗ್ ಏನ್ ಕಷ್ಟ ಅದಂತ ನೋಡ್ತಲ್ರಿ, ಏನು ಮಾಡಲ್ರಿ.
ಒಂದೊಂದ್ ರೂಪಾಯಿಗೆ ಕಷ್ಟ ಆಗ್ಲತ್ತದ ನಮಗ್ ಮನ್ಯಾಗ.
13 ಮಂದಿದಂತೂ ಒಟ್ಟು ಬೀದಿಗೆ ಬಿದ್ದದ ನೋಡ್ರಿ ಸಂಸಾರ. ಏನ್ ಒಂದ್ ಮಾತು ಅಲ್ಲಿ ಟೆಂಟಿನ ಕುಂತರ್ ಬಿ ಹೊಟ್ಟೆ ರೀ ಬಂದ್ ಕೇಳಲ್ಲ, ಅಲ್ಲಿ ಬಿ ಕೇಳಲ್ರಿ ನಮಗ್ ಒಟ್ಟು. ಇವ್ರು ಸಾಯ್ಲಿ ಅಂತ ಮಾಡ್ಯಾರ ಏನೋರಿ, ಹೊಲ ತಗೊಂಡ್ ಅವ್ರನ್ನ ಚಂದ ಆಗ್ಯಾರ ನೋಡ್ರಿ. ಅವ್ರ ಸತ್ಯಾನಾಶ ಆಗ್ರಿ, ಅವ್ರ ಹೆಂಡ್ರ ಮಕ್ಳು ರಂಡ್ಯಾರ ಅಲ್ಲಿ ನಮ್ ಉಸುರ್ ಹತ್ತಿ ಹೋಗಲ್ ನೋಡ್ರಿ.
ನಮ್ದು ನಮ್ಮ ಮಕ್ಳು ಉಸ್ರ ಕಳಕಳಕ್ಕೆ ಅವ್ರ ಸತ್ಯನ ಸಾಲ ಇರ್ಲಿ, ನಾವ್ ನಾವ ಅಂತ ಬಡಿಲ್ಲ ಅವ್ರಿಗೆ ಅಂತೀವಿ ನಾವು.
ನಮ್ಮ ಸತ್ಯಾನಾಶ ಸಾಯಿ. 12 ವರ್ಷದ ಮಗಳು ನೋಡ್ರಿ. ಸಾಲಿ ಸುದೇ ಮೂರನೇ TC ಅಲ್ಲಿ ಗಂಗಾ ಪರಮೇಶ್ವರಿ ಸಾಲಿ ಅಲ್ಲೇ ಉಳ್ದದ್ರಿ. ಸಾಲಿಗ್ನು ಬಿಡ್ಸೀನ್ರಿ ನನ್ನ ಮಗಳಿಗೆ 12 ವರ್ಷನ ಕಾಳ್ರಿ, ಮೂರನೇ TC ಅಲ್ಲೇ ಅದ್ರಿ.
ಫೀಸ್ ಕಟ್ಲಕ್ಕಿಲ್ಲಲ್ಲ.
ಕಂಪನಿಗೆ ಹೋತಾರಂತ ಹಾಕಿ ಹಚ್ಚಿವ್ರಿ. ಇವ್ರು ಬಿಡ್ಸ್ ಕುಂತಾರ್ರಿ. 8 ವರ್ಷ ಆಯ್ತ್ರಿ. ನಮ್ ಗೋಳ ಯಾರ್ಯಾರು ಕೇಳಲ್ರು. ಅವ್ರ ಸತ್ಯಾನಾಶ ಆಗ್ಲಿ, ಅವ್ರ ಹೆಂಡ್ರ ಮಕ್ಳು ರಂಡ್ಯಾರ ಆಲಿ, ಅವ್ರ ಹೆಣೆ ಎತ್ಕೊಂಡ್ ಹೋಲ್ರಿ.
ನಮಗಿದ್ದಂತದೇ ಅವ್ರಿಗ್ನ ಇರ್ಲಿ ನಾಳೆಗೆ ಅಂತ ಬಯಸ್ತೀವಿ ನಾವೀಗ.
ಮತ್ ಮನಿ ಒಟ್ಟು ಸೀಳ್ಯಾವ್ರಿ. ನಮ್ ಯಾವಾಗ ಬಿದ್ದು ಸಾಯ್ತೀವಿ ಅನ್ನೋದ್ ನಮಗ್ ಗೊತ್ತಿಲ್ರಿ.
ಮನ್ಯಾಗೆಲ್ಲ ಜಸ್ಟ್ ಜಸ್ಟ್
ಒಟ್ಟು ಮನಿಯಿಂದ ಗಾಡಿ ಒಟ್ಟು ಒಡ್ದ್ ಹೋಗ್ಯಾವ.
ಆ ನೀರ್ ಕುಡಿಬೇಕಂದ್ರ ಈಗ ನೀರು ನೋಡ್ರಿ, ಇವತ್ತ ಪೂರಾ ಮಣ್ಣ ಮಣ್ಣೆ ನೀರು ಸಹಿತ ಮಣ್ಣ ಮಣ್ಣೆ.
ಒಟ್ಟು ಗಂಗಾ ತಂಬಿ ಬಾಂಡೆ ಸೀದಾ ಎಲ್ಲಾ ಬೀಳ್ತಾವ್ ನೋಡ್ರಿ.
ಮಕ್ಳಿಗೆ ತಿನ್ನಿಸ್ಬೇಕಂದ್ರ ಧೂಳ್ ತಿನ್ನಿಸ್ದಂಗೆ ಅದ. ನಾವೀಗ ಇಟ್ಟೆಲ್ಲ ಕೊಡೋ ಕೊಟ್ಟಿ ಮಾಡೋದ್ ಮಾಡಿ ಒಂದು ಉಪವಾಸ ಸತ್ತಂಗ ಅದ ಮನ್ಯಾಗ.
ಮಂಚ ತೆಳಗ್ ಮಂಚ ಸುದಿ ಹಳ್ಳಿ ಆಡ್ತಾವ್ ನೋಡ್ರಿ ಮಕ್ಕೊಂಡ್ರ. ಮಕ್ಳು ಸುದಿ ಹಳ್ಳಿ ಆಡ್ತಾವ್ರ ರಾತ್ರಿಗೆ ರೀ.
ಎಷ್ಟಿಗೆ ಬೇಮಾರಿ ಹೊಂಟದ ಒಟ್ಟು ಎಲ್ಲ.
ಹಳ್ಳಕ್ ಹೋದ್ರ ಹಳ್ಳಕ್ ಒಟ್ಟು ತಿಂಡಿ ಕುಡ್ಲತ್ತಾವ ನೋಡ್ರಿ. ಕಾಲ್ ಮೊಳಕೈ ಮೊಳಕಾಲೆಲ್ಲ ಗುಳಿ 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 ಬಂದಾವ್ರಿ. ಮತ್ತಂದ್ರ ಸರ್ಕಾರ ದವಾಖಾನಿ ದವಾಖಾನಿ ತೋರ್ಸ್ರ ಬಿ ಕಮ್ಮಿ ಆಗಲ್ವ್ರಿ ಅವು. ಮಕ್ಕಳಿಗೆ ಬಿ ತಿಂಡಿ ರೀ ಅದು ನೀರಿಲ್ಲಿಂದ ರೀ.
ಅವ್ರು ನಮ್ಮ ಮಕ್ಳಿಗೆ ತ್ರಾಸ ಇರ್ಲಿ, ದವಾಖಾನಿಗೆ ಒಯ್ಲಿ, ಏನೇ ಮಾಡ್ಲಿ, ಇವ್ರದ್ದು ಏನಾನ ಇತ್ತಂದ್ರೆ ಇವ್ರು 13 ಮಂದಿ ಅಲ್ಲಿಗೆ ಹೋಗೇಬೇಕು, ಅಲ್ಲಿ ನಿಂದ್ರೇಬೇಕು, ಅವ್ರು ಮಾಡೇಬೇಕು.
ಅವ್ರ ನಮ್ಮ ಮಕ್ಕಳು ದವಾಖಾನ್ಯಾಗ ಇದ್ರುನು ಅಲ್ಲಿ ಹೋಗೇಬೇಕ್ರಿ, ಅವ್ರು ಟಚ್ ಆಗೇಬೇಕು ಅವ್ರಿಗೆ.
ಅದಂತದ್ ಏನದ ಏನ್ ಸುದ್ದಿ? ನಮ್ಮಂತವ್ ಅವ್ರ ಹೊಟ್ಟಿ ಮೇಲೆ ಆವ ಇಲ್ಲ ಇವ್ರ ಸತ್ಯನ ಸಾಲಿ ಕನಕರ್ ಇರ್ಲಾರ್ದು.
5 ಮಕ್ಕಳು ಅವ್ರಿ, ಅಡ್ಡಕ್ ತಂದಿನ್ರಿ, ಅವನ 3 ಅವ್ರಿ. ಅವ್ ಪಟ್ಗಳಿಗೆ ಒಂದ್ ಪಾರಗ್ ಆರಾಮಿಲ್ರಿ, ಸಣ್ಣ ಪಾರಗ ಈಟ್ಗನ ತಿಂಡಿ ಒಣ ಇದ ಆಲಕತ್ತಾವ ನೋಡ್ರಿ. ಹಳ್ಳದ ನೀರ್ ಬಿ ಒಣ ಒಂಡ್ ಒಂಡ್ರಿ ನೀರ್.
ಮನ್ಯಾಗ ಎಷ್ಟು ಬಿದ್ದು ಎಲ್ಲ ಬೇಮಾರಿ ಹೊಂಟದ ಎಲ್ಲ.
ಅಲ್ಲೇ ಸುಗಂಧ
ರೊಟ್ಟಿಯಾಗೆಲ್ಲ ಎಷ್ಟು,
ಕುಡಿಲಾಕ ನೀರ್ ಸದ
ಹಾಕ್ತಾರ, ಅಲ್ಲೇ ನೀರು ಅವೇ ನೀರ್
ಅಡಿಗೆಗೆಲ್ಲ ಎಷ್ಟು,
ವಾಸನೆ ಬರ್ತಾವ ನೋಡ್ರಿ ನೀರ್ ನೊಳದು.
ಬರ್ತಾವ.
ಎಷ್ಟೆಲ್ಲ ಎಷ್ಟು ಮನೆಯೆಲ್ಲ ಧೂಳು ಮನೆ.